ಪ್ರಿಯರೇ ನಮಸ್ಕಾರ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಕತೆ ಕೇಳೋಣ. ರಾಜೇಶ್ ಮತ್ತು ಸುಮಿತ್ರಾ ಒಂದೇ ಕಾಲೇಜಿನಲ್ಲಿ ಒಂದೇ ತರಗತಿಯಲ್ಲಿ ಒಟ್ಟಿಗೆ ಓದುತ್ತಿದ್ದರು. ತನ್ನ ತಂದೆಯಂತೆ ರಾಜೇಶನು ರಾಜಕೀಯದಲ್ಲಿ ಬಹಳ ಆಸಕ್ತಿ ಹೊಂದಿದ್ದನು ಮತ್ತು ಕಾಲೇಜಿನಲ್ಲಿ ವಿದ್ಯಾರ್ಥಿ ಲೀಡರ್ ಆಗಿದ್ದನು. ಅವರ ತಂದೆ ದೇಶದ ಕೇಂದ್ರ ಸರ್ಕಾರದ ಸಂಪುಟದಲ್ಲಿ ಉನ್ನತ ಹುದ್ದೆಯಲ್ಲಿದ್ದರು. ಹುಡುಗಿಯರ ಮನ ಗೆಲ್ಲುವಲ್ಲಿ ಕೂಡ ಅಷ್ಟೇ ನಿಪುಣ ರಾಜೇಶ್. ಹೀಗಾಗಿ ರಾಜೇಶ್ಗೆ ಕಾಲೇಜಿನಲ್ಲಿ ಹೆಚ್ಚಿನ ಗೌರವ ಸಿಗುತ್ತಿತ್ತು. ವಿದ್ಯಾಭ್ಯಾಸದ ಜೊತೆಗೆ ಕ್ರೀಡೆಯಲ್ಲೂ ಯಾವಾಗಲೂ ಅಗ್ರಸ್ಥಾನದಲ್ಲಿ ಇರುತ್ತಿದ್ದ ರಾಜೇಶ್. ಕಾಲೇಜಿನಲ್ಲಿ ಯಾವುದೇ ವ್ಯಕ್ತಿಗೆ ಯಾವುದೇ ರೀತಿಯ ಸಮಸ್ಯೆ ಎದುರಾದರೂ ರಾಜೇಶನ ಬಳಿ ಪರಿಹಾರ ಇರುತ್ತಿತ್ತು. ರಾಜೇಶನ ಹೃದಯವು ನಾಯಕತ್ವದ ಹೊರತಾಗಿ ಬೇರೆಯದರಲ್ಲಿ ಕೇಂದ್ರೀಕೃತವಾಗಿತ್ತು. ಅವಳ ಹೆಸರು ಸುಮಿತ್ರಾ. ಸುಮಿತ್ರಾ ತುಂಬಾ ಸುಂದರವಾಗಿದ್ದಳು. ಸೌಂದರ್ಯದಲ್ಲಿ ಅವಳಿಗೆ ಅವಳೇ ಸಾಟಿ. ನಾಚಿಕೆ ಸ್ವಭಾವದ ಮತ್ತು ಮೃದುವಾಗಿ ನಡೆನುಡಿ ಇರುವ ಹುಡುಗಿ ಸುಮಿತ್ರಾ. ಸುಮಿತ್ರಾ ರಾಜೇಶ್ನನ್ನು ಮನಸಾರೆ ಪ್ರೀತಿಸುತ್ತಿದ್ದಳು. ಆದರೆ ರಾಜೇಶ್ ತುಂಬಾ ಶ್ರೀಮಂತ ಕುಟುಂಬಕ್ಕೆ ಸೇರಿದವನಾಗಿದ್ದರಿಂದ ರಾಜೇಶ್ ನಿರಾಕರಿಸಬಹುದೆಂಬ ಭಯದಿಂದ ಸುಮಿತ್ರಾ ತಾನು ಪ್ರೀತಿಸುತ್ತಿದ್ದ ವಿಷಯವನ್ನು ಎಂದು ರಾಜೇಶ್ ಬಳಿ ಹೇಳಲಿಲ್ಲ. ಏಕೆಂದರೆ ಸುಮಿತ್ರಾ ಅಷ್ಟೇನು ಶ್ರೀಮಂತ ಕುಟುಂಬದ ಹುಡುಗಿಯಲ್ಲ, ಒಬ್ಬಳು ಸಾಮಾನ್ಯ ಕುಟುಂಬದ ಹುಡುಗಿ. ಒಂದು ದಿನ ಸುಮಿತ್ರಾ ಕಾಲೇಜಿನಿಂದ ಮನೆಗೆ ಹೋಗುತ್ತಿದ್ದಳು ಮತ್ತು ದಾರಿಯಲ್ಲಿ ರಾಜೇಶ್ನನ್ನು ಭೇಟಿಯಾಗುತ್ತಾಳೆ. ಭೇಟಿಯಾದ ಕ್ಷಣ ಅವರಿಬ್ಬರು ತುಂಬಾ ಹೊತ್ತು ಒಬ್ಬರನ್ನೊಬ್ಬರು ನೋಡುತ್ತಾರೆ ಮತ್ತು ಅವರು ತಮ್ಮ ನೋಟದಲ್ಲಿಯೇ ಒಬ್ಬರನ್ನೊಬ್ಬರು ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸುತ್ತಿರುತ್ತಾರೆ. ಸ್ವಲ್ಪ ಸಮಯದ ನಂತರ ಇಬ್ಬರು ಪರಸ್ಪರ ನೋಡುವುದನ್ನು ನಿಲ್ಲಿಸುತ್ತಾರೆ. ಆದರೂ ತಾವು ಪ್ರೀತಿಸುತ್ತಿದ್ದ ವಿಷಯವನ್ನು ಒಬ್ಬರಿಗೊಬ್ಬರು ಹೇಳುವುದಿಲ್ಲ. ಸ್ವಲ್ಪ ಹೊತ್ತಿನ ಬಳಿಕ ಸುಮಿತ್ರಾ ಸಂಕೋಚದಿಂದ ತಿರುಗಿ ಮತ್ತೆ ಮತ್ತೆ ರಾಜೇಶ್ನನ್ನು ನೋಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಸುಮಿತ್ರಾ ಅಲ್ಲಿಂದ ಹೊರಟು ಹೋದ ಮೇಲೆ ಇನ್ನೇನ್ ಮಾಡೋದು? ತಾನು ಪ್ರೀತಿಸುತ್ತಿದ್ದ ವಿಷಯವನ್ನು ಅಂತೂ ಸುಮಿತ್ರಾಳಿಗೆ ಹೇಳಲಾಗಲಿಲ್ಲ ರಾಜೇಶ್ಗೆ. ರಾಜೇಶ್ ಕೂಡ ಬೈಕ್ ಹತ್ತಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಆದರೆ ಇತ್ತ ಸುಮಿತ್ರಾಳು ಹೋಗುತ್ತಿದ್ದ ಅದೇ ದಾರಿಯಲ್ಲಿ ಕಾಲೇಜಿನ ಕೆಲ ರೌಡಿಗಳ ತರಹ ವರ್ತಿಸುವ ಹುಡುಗರು ಸುಮಿತ್ರಾಳನ್ನು ಚುಡಾಯಿಸಲು ಶುರು ಮಾಡುತ್ತಾರೆ. ಅಷ್ಟು ಹೊತ್ತಿಗೆ ರಾಜೇಶ್ ಬೈಕ್ ಹತ್ತಿ ಹೊರಟು ಹೋಗಿದ್ದ. ಸುಮಿತ್ರಾ ತುಂಬಾ ಗಾಬರಿಯಾಗಿ ಅಲ್ಲಿಂದ ಅತಿ ವೇಗದಲ್ಲಿ ಓಡತೊಡಗಿದಳು. ರಾಜೇಶನಿಗೆ ತಟ್ಟನೆ ಸುಮಿತ್ರಾ ಜೊತೆ ಹೇಳಬೇಕಿದ್ದ ಯಾವುದೋ ವಿಷಯ ನೆನಪಾಯಿತು. ಅವನು ತನ್ನ ಬೈಕ್ ಅನ್ನು ಹತ್ತಿ ಸುಮಿತ್ರಾ ಇದ್ದ ಕಡೆಗೆ ತಿರುಗಿಸಿ ವೇಗವಾಗಿ ಹೋದನು. ಆದರೆ ಅಲ್ಲಿ ಸುಮಿತ್ರಾ ಇರಲಿಲ್ಲ.
ಅದೇ ಜಾಗದಲ್ಲಿ ಕೆಲ ಹುಡುಗರನ್ನು ನೋಡಿದ ರಾಜೇಶನಿಗೆ ಅವರು ಸುಮಿತ್ರಾ ಜೊತೆ ಏನಾದರೂ ಮಾಡಿರುತ್ತಾರೆ ಅಂತ ಅನಿಸಿತು. ಹಾಗಾಗಿ ಸ್ವಲ್ಪ ಹೊತ್ತು ಅಲ್ಲಿಯೇ ಇದ್ದು ಆ ಹುಡುಗರ ಜೊತೆ ಮಾತನಾಡಿ ಎಲ್ಲರನ್ನೂ ಕಳುಹಿಸಿಕೊಟ್ಟನು. ಮೊದಲೇ ಹೇಳಿದಂತೆ ಕಾಲೇಜಿನ ಹುಡುಗರೆಲ್ಲ ರಾಜೇಶನಿಗೆ ತುಂಬಾ ಹೆದರುತ್ತಿದ್ದರು. ಯಾಕೆಂದರೆ ಯಾರಿಗೂ ಅನ್ಯಾಯವಾಗುವುದನ್ನು ರಾಜೇಶ್ ಸಹಿಸುತ್ತಿರಲಿಲ್ಲ. ಅವರೆಲ್ಲರೂ ಹೋದ ಕೂಡಲೇ ರಾಜೇಶ್ ಸುಮಿತ್ರಾಳನ್ನು ಹುಡುಕಲು ಮುಂದಾದ. ಆದರೆ ಎಷ್ಟು ಹೊತ್ತು ಹುಡುಕಿದರೂ ಸುಮಿತ್ರಾ ಮಾತ್ರ ಸಿಗಲಿಲ್ಲ. ಅಷ್ಟೊತ್ತಿಗೆ ತುಂಬಾ ತಡವಾಗಿತ್ತು ಅಂತ ರಾಜೇಶ್ ಗಾಡಿ ತಿರುಗಿಸಿ ಹೋಗುತ್ತಿರಬೇಕಾದರೆ ದೂರದಲ್ಲಿ ಯಾರೋ ಅಳುತ್ತಿರುವ ಸದ್ದು ಕೇಳಿಸಿತು. ಅಳುತ್ತಿರುವ ಸದ್ದು ಕೇಳುತ್ತಿರುವ ಕಡೆ ತನ್ನ ಬೈಕ್ ತಿರುಗಿಸಿ ಹೋಗುತ್ತಾನೆ ರಾಜೇಶ್. ಹಾಗೆ ಹೋಗುತ್ತಿರಬೇಕಾದರೆ ಹತ್ತಿರದಲ್ಲಿ ಒಂದು ಸ್ಮಶಾನ ಕಾಣಿಸುತ್ತೆ. ಆ ಅಳುವ ಸದ್ದು ಸ್ಮಶಾನದಿಂದಲೇ ಬರುತ್ತಿದೆ ಎಂದು ಖಚಿತವಾಗುತ್ತದೆ ರಾಜೇಶ್ಗೆ. ಅದು ಯಾರಿರಬಹುದು ಎಂದು ನೋಡಲು ಸ್ಮಶಾನದ ಕಡೆ ಹೋಗುತ್ತಾನೆ ರಾಜೇಶ್. ಆಗ ಸ್ಮಶಾನದ ಒಂದು ಮೂಲೆಯಲ್ಲಿ ಆ ಹುಡುಗರಿಂದ ತಪ್ಪಿಸಿಕೊಂಡ ಸುಮಿತ್ರಾ ಅಡಗಿರುವುದು ಕಂಡ. ಸುಮಿತ್ರಾ ತುಂಬಾ ಹೆದರಿದ್ದಳು ಮತ್ತು ಅಳುತ್ತಿದ್ದಳು. ಇದನ್ನು ಕಂಡ ರಾಜೇಶ್ ಅವಳನ್ನು ತಬ್ಬಿ ಹಿಡಿದುಕೊಳ್ಳುತ್ತಾ ಅವಳಿಗೆ ಸಮಾಧಾನ ಮಾಡಿ ಏನೂ ಆಗಲ್ಲ ಎಂದು ಧೈರ್ಯ ತುಂಬುತ್ತಾನೆ. ಹೀಗೆ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದ ರಾಜೇಶ್ ಮತ್ತು ಸುಮಿತ್ರಾ ತಮ್ಮ ಪ್ರೀತಿಯನ್ನು ಒಬ್ಬರನ್ನೊಬ್ಬರು ಪರಸ್ಪರ ವ್ಯಕ್ತಪಡಿಸುತ್ತಾರೆ ಮತ್ತು ನಾವಿಬ್ಬರು ಮದುವೆ ಆಗೋಣ ಅಂತ ತೀರ್ಮಾನಕ್ಕೆ ಬರುತ್ತಾರೆ. ಹಾಗೆ ಸುಮಿತ್ರಾ ಮತ್ತು ರಾಜೇಶ್ ಇಬ್ಬರ ಮದುವೆಯು ನಿಶ್ಚಯವಾಗುತ್ತದೆ. ಹೀಗಿರಬೇಕಾದರೆ ಸುಮಿತ್ರಾ ತಾನು ಅನಾಥೆ, ನನಗೆ ಯಾರೂ ಇಲ್ಲ, ನನ್ನ ಮನೆಯಲ್ಲಿ ನಾನೊಬ್ಬಳೇ ಇರುತ್ತೇನೆ ಎಂದು ಹೇಳುತ್ತಾಳೆ. ಇದನ್ನು ಕೇಳಿದ ರಾಜೇಶ್ ಮನೆಯವರು ಇವರ ಸಂಬಂಧಕ್ಕೆ ಆಕ್ಷೇಪವನ್ನು ತಂದೊಡ್ಡುತ್ತಾರೆ. ಆದರೆ ಸುಮಿತ್ರಾ ಮೇಲಿನ ರಾಜೇಶನ ಪ್ರೀತಿಯನ್ನು ನೋಡಿದ ಅವರೆಲ್ಲರೂ ಅವನು ಸುಮಿತ್ರಾಳನ್ನು ಮದುವೆಯಾಗಲು ಒಪ್ಪಿಕೊಳ್ಳುತ್ತಾರೆ. ಹಾಗೆ ಅವರಿಬ್ಬರ ಮದುವೆ ಬಹಳ ವಿಜೃಂಭಣೆಯಿಂದ ನಡೆಯುತ್ತದೆ. ಇದರಿಂದ ಅವರಿಬ್ಬರು ಪರಸ್ಪರ ಬಹಳ ಸಂತೋಷ ಪಡುತ್ತಾರೆ. ಮೂರು ಆಗಸ್ಟ್ ಈ ದಿನಾಂಕವನ್ನು ನಿಗದಿಪಡಿಸಿ ಇಬ್ಬರು ತಮ್ಮ ಹನಿಮೂನ್ಗಾಗಿ ಹಿಮಾಲಯ ಪ್ರದೇಶದ ಕಸೌಲಿ ನಗರವನ್ನು ತಲುಪುತ್ತಾರೆ. ಅಲ್ಲಿನ ಪ್ರಸಿದ್ಧ ರೆಸ್ಟೋರೆಂಟ್ ಆದ ಕಸೌಲಿ ಪ್ಯಾರಡೈಸ್ನಲ್ಲಿ ತಮ್ಮ ಪ್ರೀತಿಯ ಕ್ಷಣಗಳನ್ನು ಕಳೆಯಲು ಅವರು ರೆಸ್ಟೋರೆಂಟ್ನ ಮ್ಯಾನೇಜರ್ನಿಂದ ಕೊಠಡಿ ತೆಗೆದುಕೊಳ್ಳುತ್ತಾರೆ. ರಾಜೇಶ್ ಸುಮಿತ್ರಾಳನ್ನು ರೂಮ್ ಆಯ್ಕೆ ಮಾಡಲು ಹೇಳಿದ. ಆ ರೆಸ್ಟೋರೆಂಟ್ ಐದು ಅಂತಸ್ತಿನದ್ದಾಗಿತ್ತು. ಆಗ ಸುಮಿತ್ರಾ ಹೇಳುತ್ತಾಳೆ, ರಾಜೇಶ್, ಮೂರನೇ ಮಹಡಿಯಲ್ಲಿ ಇರುವ ಕೊಠಡಿಯನ್ನು ತೆಗೆದುಕೊಳ್ಳೋಣ. ರೆಸ್ಟೋರೆಂಟ್ನ ಮೂರನೇ ಮಹಡಿಯಿಂದ ಪರ್ವತಗಳ ಅತ್ಯಂತ ಸುಂದರವಾದ ನೋಟವು ಗೋಚರಿಸುತ್ತದೆ ಎಂದು ಕೇಳಿದ್ದೇನೆ. ಹಾಗಾಗಿ ಮೂರನೇ ಅಂತಸ್ತಿನಲ್ಲಿರುವ ಕೊಠಡಿಯನ್ನೇ ತೆಗೆದುಕೊಳ್ಳೋಣ.
ಆ ಕಾರಣಕ್ಕಾಗಿ ರೆಸ್ಟೋರೆಂಟ್ನ ಮೂರನೇ ಮಹಡಿಯಲ್ಲಿದ್ದ ಕೊಠಡಿಗಳು ಬಹಳ ದುಬಾರಿಯಾಗಿದ್ದವು ಮತ್ತು ಆ ಕೊಠಡಿಗಳು ತ್ವರಿತವಾಗಿ ತುಂಬಿದ್ದವು. ಮ್ಯಾನೇಜರ್ ರಾಜೇಶ್ಗೆ ಮುನ್ನೂರ ನಾಲ್ಕು ನಂಬರ್ನ ಕೀಲಿಯನ್ನು ಕೊಟ್ಟು ವಸ್ತುಗಳನ್ನು ತೆಗೆದುಕೊಂಡು ಹೋಗಲು ಮಾಣಿಯನ್ನು ಕರೆದನು. ಆದರೆ ಸುಮಿತ್ರಾ ತನಗೆ ಮುನ್ನೂರ ಎಂಟು ಸಂಖ್ಯೆಯ ಕೊಠಡಿಯ ಕೀ ಬೇಕು ಎಂದು ರಾಜೇಶ್ ಬಳಿ ಮ್ಯಾನೇಜರ್ಗೆ ಹೇಳಲು ಒತ್ತಾಯಿಸಿದಳು. ಬೇರೆ ದಾರಿ ಕಾಣದೆ ರಾಜೇಶ್ ಮ್ಯಾನೇಜರಿಗೆ ಹೇಳುತ್ತಾನೆ, ನಮಗೆ ಮುನ್ನೂರ ಎಂಟನೇ ಸಂಖ್ಯೆಯ ಕೊಠಡಿಯೇ ಬೇಕು. ಮ್ಯಾನೇಜರ್ ನಿರಾಕರಿಸಿದರು ಮತ್ತು ಕೊಠಡಿಯನ್ನು ಇನ್ನೂ ನವೀಕರಿಸಬೇಕಾಗಿದೆ ಎಂದು ಹೇಳಿದರು. ಆದರೆ ಅದೇ ಕೊಠಡಿ ಬೇಕೆಂದು ಸುಮಿತ್ರಾ ಮತ್ತೆ ಮತ್ತೆ ರಾಜೇಶ್ ಬಳಿ ಕೇಳುತ್ತಾಳೆ. ತನ್ನ ಪ್ರೀತಿಯ ಹೆಂಡತಿಯ ಒತ್ತಾಯವನ್ನು ಈಡೇರಿಸಲು ಆ ಕೊಠಡಿಯ ಕೀಲಿಯನ್ನು ಕೊಡುವಂತೆ ಮ್ಯಾನೇಜರ್ ಬಳಿ ವಿನಂತಿಸಿದನು. ಆರಂಭದಲ್ಲಿ ಮ್ಯಾನೇಜರ್ ಒಪ್ಪಲಿಲ್ಲ, ಆದರೆ ಕೊನೆಯಲ್ಲಿ ಅವರು ಒಪ್ಪಬೇಕಾಯಿತು. ಏಕೆಂದರೆ ರಾಜೇಶ್ ಹೆಚ್ಚಿನ ಮೊತ್ತವನ್ನು ನೀಡುವುದಾಗಿ ಹೇಳುತ್ತಾನೆ. ಕೊನೆಗೂ ಮ್ಯಾನೇಜರ್ ಕೊಠಡಿಯ ಕೀಯನ್ನು ರಾಜೇಶ್ಗೆ ಕೊಡುತ್ತಾರೆ. ಹಾಗೆ ಸಂತೋಷದಿಂದ ಕೊಠಡಿಯೊಳಗೆ ಹೋದ ಇಬ್ಬರು ಕೋಣೆಯಲ್ಲಿ ಪ್ರೀತಿಯಿಂದ ಒಬ್ಬರನ್ನೊಬ್ಬರು ನೋಡುತ್ತಿದ್ದರು. ಹಾಗೆಯೇ ಅಲ್ಲಿಂದ ಕಾಣುತ್ತಿದ್ದ ಪರ್ವತಗಳು, ಬೆಟ್ಟ ಗುಡ್ಡಗಳು, ಸುಂದರವಾದ ಜಾಗಗಳನ್ನು ನೋಡುತ್ತಾ ಇಬ್ಬರು ಪರಸ್ಪರ ಪ್ರೀತಿಯಲ್ಲಿ ಮುಳುಗಿ ಎಲ್ಲಾ ಮಿತಿಗಳನ್ನು ದಾಟುತ್ತಾರೆ. ಮತ್ತು ಹಾಗೆ ಇಬ್ಬರು ನಿದ್ರೆಗೆ ಜಾರುತ್ತಾರೆ. ಆದರೆ ಏನೋ ಸದ್ದು ಕೇಳಿದ ರಾಜೇಶ್ ಎಚ್ಚರಗೊಳ್ಳುತ್ತಾನೆ. ಬೆಡ್ರೂಮ್ನಲ್ಲಿದ್ದ ರಾಜೇಶ್ಗೆ ಅಷ್ಟರಲ್ಲಿ ವಿಚಿತ್ರ ಧ್ವನಿಯೊಂದು ಕೇಳಿಸಿತು. ರಾಜೇಶ್ ಮೊದಲು ಕೋಣೆಯ ಮೂಲೆ ಮೂಲೆಯಲ್ಲೂ ಕಿಟಕಿ ತೆರೆದಿದೆಯೇ ಎಂದು ನೋಡಿದನು. ಆದರೆ ಕಿಟಕಿ ತೆರೆದಿರಲಿಲ್ಲ. ಆದರೆ ಎಲ್ಲ ಕೋಣೆಗಳಿಂದಲೂ ಯಾರೋ ನಡೆದುಕೊಂಡು ಹೋಗುತ್ತಿರುವ ಸದ್ದು ಕೇಳುತ್ತಿತ್ತು. ಭಯದಿಂದ ಅವನು ಹಾಸಿಗೆಯತ್ತ ಹಿಂತಿರುಗಿ ನೋಡಿದನು. ಆದರೆ ಅಲ್ಲಿ ನೋಡಿ ಆಶ್ಚರ್ಯಚಕಿತನಾದನು. ಅಲ್ಲಿ ಸುಮಿತ್ರಾ ಇರಲಿಲ್ಲ. ರಾಜೇಶ್ಗೆ ತುಂಬಾ ಭಯವಾಗಿತ್ತು. ಈಗ ಅವನು ಎಲ್ಲಾ ಕೋಣೆಯನ್ನು ಸುಮಿತ್ರಾ ಎಂದು ಕೂಗುತ್ತಾ ಸುಮಿತ್ರಾಳನ್ನು ಹುಡುಕಲು ಪ್ರಾರಂಭಿಸಿದನು. ಸುಮಿತ್ರಾಳನ್ನು ಹುಡುಕುತ್ತಾ ರಾಜೇಶ್ ತುಂಬಾ ಭಯದಿಂದ ಆ ಕೊಠಡಿಯಿಂದ ಹೊರಗೆ ಹೋಗಲು ಪ್ರಯತ್ನಿಸಿದ. ಆದರೆ ಯಾರೋ ಹೊರಗಿನಿಂದ ಕೋಣೆಗೆ ಬೀಗ ಹಾಕಿದ್ದರು. ಯಾವತ್ತೂ ಯಾರಿಗೂ ಹೆದರದ ರಾಜೇಶ್ ಹೆದರಿ ಅಳಲು ಶುರು ಮಾಡಿದ್ದು ಇದೇ ಮೊದಲು. ಇದ್ದಕ್ಕಿದ್ದಂತೆ ಕೋಣೆಯಲ್ಲಿದ್ದ ಬಾತ್ರೂಮ್ನಿಂದ ನೀರು ಹರಿಯುವ ಶಬ್ದ ರಾಜೇಶ್ಗೆ ಕೇಳುತ್ತದೆ. ಅವನು ಹೆದರುತ್ತಾ ಯಾರಿರಬಹುದು ಎಂದು ನೋಡಲು ಬಾತ್ರೂಮ್ ಕಡೆ ಓಡಿ ಹೋಗುತ್ತಾನೆ. ಅಲ್ಲಿಗೆ ಬಂದ ತಕ್ಷಣ ನೀರಿನ ಸದ್ದು ನಿಲ್ಲುತ್ತದೆ. ರಾಜೇಶ್, ಡಾರ್ಲಿಂಗ್, ನೀವು ನನ್ನನ್ನು ಎಲ್ಲಿ ಹುಡುಕುತ್ತಿದ್ದೀರಿ? ನಾನು ಇಲ್ಲಿದ್ದೇನೆ, ನನ್ನ ಬಳಿಗೆ ಬನ್ನಿ ಎಂದು ರಾಜೇಶ್ಗೆ ಸುಮಿತ್ರಾಳ ಧ್ವನಿ ಕೇಳಿಸುತ್ತದೆ. ರಾಜೇಶ್ ಸುಮಿತ್ರಾ ಬಾಲ್ಕನಿಯಲ್ಲಿ ನಿಂತಿರುವುದನ್ನು ನೋಡುತ್ತಾನೆ. ರಾಜೇಶ್ ಅವಳನ್ನು ತಬ್ಬಿಕೊಳ್ಳಲು ಹೋದಾಗ ಸುಮಿತ್ರಾ ಇದ್ದಕ್ಕಿದ್ದಂತೆ ಕಣ್ಮರೆಯಾಗುತ್ತಾಳೆ ಮತ್ತು ರಾಜೇಶ್ ಬಾಲ್ಕನಿಯಿಂದ ಕೆಳಗೆ ಬೀಳುತ್ತಾನೆ ಮತ್ತು ಸಾವನ್ನಪ್ಪುತ್ತಾನೆ. ಮರುದಿನ ರಾಜೇಶ್ನ ಮೃತದೇಹ ಕೆಳಗಿದ್ದ ಪರ್ವತಗಳ ನಡುವೆ ಪತ್ತೆಯಾಗುತ್ತದೆ. ಇನ್ಸ್ಪೆಕ್ಟರ್ ರಣದೀಪ್ ಸಿಂಗ್ ತನಿಖೆಯ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತಾರೆ. ಆ ಮೃತದೇಹದ ಮರಣೋತ್ತರ ಪರೀಕ್ಷೆಯ ವರದಿ ಪ್ರಕಾರ ರಾಜೇಶ್ ಸಾವಿಗೂ ಮುನ್ನ ಅವನ ಹೃದಯ ಬಡಿತ ತುಂಬಾ ವೇಗವಾಗಿತ್ತು.
ಇನ್ಸ್ಪೆಕ್ಟರ್ ಸುಮಿತ್ರಾಳನ್ನು ಹುಡುಕಲು ಪ್ರಯತ್ನಿಸಿದರು, ಆದರೆ ಅವಳು ಎಲ್ಲಿಯೂ ಕಾಣಿಸಲಿಲ್ಲ. ಇನ್ಸ್ಪೆಕ್ಟರ್ ಮ್ಯಾನೇಜರ್ನಿಂದ ಸಿಸಿಟಿವಿ ಕ್ಯಾಮೆರಾ ದೃಶ್ಯಗಳನ್ನು ಕೇಳುತ್ತಾನೆ. ಆದರೆ ರೆಕಾರ್ಡ್ ನೋಡಿದ ನಂತರ ಅವನು ಅಸಮಾಧಾನಗೊಂಡನು. ಸಿಸಿಟಿವಿ ಕ್ಯಾಮೆರಾದಲ್ಲಿ ಸುಮಿತ್ರಾಳ ಒಂದು ಫೋಟೋ ಕೂಡ ಕಾಣಿಸುತ್ತಿಲ್ಲ. ಇದು ಮ್ಯಾನೇಜರ್ನ ಕುತಂತ್ರ ಎಂದು ಇನ್ಸ್ಪೆಕ್ಟರ್ ಭಾವಿಸುತ್ತಾನೆ. ರಾಜೇಶ್ ಸಾವಿನ ಸುದ್ದಿಯೊಂದಿಗೆ ಇನ್ಸ್ಪೆಕ್ಟರ್ ರಾಜೇಶನ ಮನೆಗೆ ಬರುತ್ತಾನೆ. ಕುಟುಂಬದ ಸದಸ್ಯರೆಲ್ಲರೂ ರಾಜೇಶ್ ಸತ್ತಿರುವ ಸುದ್ದಿ ಕೇಳಿ ಆಘಾತಕ್ಕೊಳಗಾಗುತ್ತಾರೆ. ಆ ವೇಳೆ ರಾಜೇಶ್ನ ಸಹೋದರ ಸುಮಿತ್ರಾ ಬಗ್ಗೆ ಇನ್ಸ್ಪೆಕ್ಟರ್ ಬಳಿ ಕೇಳುತ್ತಾನೆ. ಇನ್ಸ್ಪೆಕ್ಟರ್ ಹೇಳುತ್ತಾರೆ, ರಾಜೇಶ್ ಮೃತದೇಹ ಬಿಟ್ಟರೆ ಆ ಜಾಗದಲ್ಲಿ ನೀವು ಹೇಳುವಂತೆ ಬೇರೆ ಯಾರೂ ಕಾಣಿಸಲಿಲ್ಲ. ಆಗ ರಾಜೇಶ್ನ ಮನೆಯವರು ಹೇಳುತ್ತಾರೆ, ಇತ್ತೀಚೆಗಷ್ಟೇ ರಾಜೇಶ್ ಮತ್ತು ಸುಮಿತ್ರಾ ಮದುವೆಯಾಗಿದ್ದರು ಎಂದು. ಇನ್ಸ್ಪೆಕ್ಟರ್ ಸುಮಿತ್ರಾಳ ಮನೆಯವರನ್ನು ಕರೆಯುವಂತೆ ಹೇಳಿದರು. ಆಗ ಸುಮಿತ್ರಾಳಿಗೆ ಯಾರೂ ಇಲ್ಲ, ಅವಳೊಬ್ಬಳು ಅನಾಥೆ ಎಂಬುದು ಇನ್ಸ್ಪೆಕ್ಟರ್ಗೆ ತಿಳಿಯುತ್ತದೆ. ಇನ್ಸ್ಪೆಕ್ಟರ್ ರಾಜೇಶ್ ಮತ್ತು ಸುಮಿತ್ರಾ ಓದುತ್ತಿದ್ದ ಕಾಲೇಜಿಗೆ ಹೋಗಿ ವಿಚಾರಿಸಿದಾಗ ಸುಮಿತ್ರಾ ಎಂಬ ಯಾವ ಹುಡುಗಿಯೂ ಕಾಲೇಜಿನಲ್ಲಿ ಅಡ್ಮಿಷನ್ ಆಗಿರಲಿಲ್ಲ ಎಂದು ತಿಳಿಯುತ್ತದೆ. ಇನ್ಸ್ಪೆಕ್ಟರ್ಗೆ ಏನಾಗುತ್ತಿದೆ ಎಂಬುದು ಒಂದು ಅರ್ಥವಾಗಲಿಲ್ಲ. ಗೊಂದಲದಲ್ಲಿದ್ದ ಇನ್ಸ್ಪೆಕ್ಟರ್ ತನಿಖೆಯನ್ನು ಮುಂದುವರಿಸುತ್ತಾರೆ ಮತ್ತು ಹೇಗೋ ಸುಮಿತ್ರಾ ವಾಸಿಸುತ್ತಿದ್ದ ಜಾಗವನ್ನು ತಿಳಿದುಕೊಳ್ಳುತ್ತಾರೆ ಮತ್ತು ಅಲ್ಲಿಗೆ ಹೋಗುತ್ತಾರೆ. ಅಲ್ಲಿಗೆ ಹೋಗಿ ನೋಡಿದರೆ ಅಲ್ಲೊಂದು ಪಾಳು ಬಿದ್ದ ಅನಾಥಾಶ್ರಮವಿತ್ತು. ಆಶ್ರಮವನ್ನು ನೋಡಿದಾಗ ಇನ್ಸ್ಪೆಕ್ಟರ್ಗೆ ಅರ್ಥವಾಗುತ್ತದೆ, ಆ ಆಶ್ರಮ ಹಲವು ವರ್ಷಗಳಿಂದ ಪಾಳು ಬಿದ್ದಿದೆ, ಅಲ್ಲಿ ಯಾರೂ ವಾಸಿಸುತ್ತಿಲ್ಲ ಎಂದು. ಆದರೂ ತನಿಖೆ ಮುಂದುವರಿಸುವುದಕ್ಕಾಗಿ ಆ ಊರಿನವರ ಬಳಿ ಆಶ್ರಮದ ಹಿನ್ನೆಲೆಯ ಬಗ್ಗೆ ಮತ್ತು ಸುಮಿತ್ರಾ ಬಗ್ಗೆ ಕೇಳುತ್ತಾನೆ ಇನ್ಸ್ಪೆಕ್ಟರ್. ಆ ಪಾಳು ಬಿದ್ದ ಆಶ್ರಮದ ಬಗ್ಗೆ ಏನನ್ನು ಹೇಳಲು ಆ ಊರಿನವರು ಇಚ್ಛಿಸುವುದಿಲ್ಲ. ಆದರೂ ಇನ್ಸ್ಪೆಕ್ಟರ್ ಒತ್ತಾಯದ ಮೇರೆಗೆ ಒಬ್ಬ ವ್ಯಕ್ತಿ ಮುಂದೆ ಬರುತ್ತಾನೆ ಮತ್ತು ಅವನು ಹೇಳುತ್ತಾನೆ, ಕೆಲವು ವರ್ಷಗಳ ಹಿಂದೆ ಎಲ್ಲವೂ ಚೆನ್ನಾಗಿತ್ತು, ಆಶ್ರಮವೂ ಕೂಡ. ಆದರೆ ಈಗ ಆಶ್ರಮವು ಪಾಳು ಬಿದ್ದಿದೆ ಮತ್ತು ಈ ಊರಿನವರು ಆ ಕಡೆ ಹೋಗುವುದಕ್ಕೂ ಭಯಪಡುತ್ತಾರೆ. ನೀವು ಹೇಳುತ್ತಿದ್ದಂತೆ ಕೆಲವು ವರ್ಷಗಳ ಹಿಂದೆ ಸುಮಿತ್ರಾ ಅನ್ನೋ ಹುಡುಗಿ ಈ ಆಶ್ರಮದಲ್ಲಿದ್ದಳು. ಅವಳು ಒಬ್ಬ ಶ್ರೀಮಂತ ಹುಡುಗನನ್ನು ತುಂಬಾ ಪ್ರೀತಿಸುತ್ತಿದ್ದಳು ಮತ್ತು ಯಾವತ್ತೂ ಆ ಹುಡುಗನ ಬಳಿ ತನ್ನ ಪ್ರೀತಿಯ ಬಗ್ಗೆ ಹೇಳುವಷ್ಟು ಧೈರ್ಯ ಸುಮಿತ್ರಾಗೆ ಇರಲಿಲ್ಲ. ಆದರೆ ಒಂದು ದಿನ ಆ ಪ್ರೀತಿಸುತ್ತಿದ್ದ ಹುಡುಗನನ್ನು ಭೇಟಿಯಾಗಲೆಂದು ಹೋದವಳು ಮತ್ತೆ ಸಿಕ್ಕಿದ್ದು ಹೆಣವಾಗಿ. ಅವಳು ಆಕ್ಸಿಡೆಂಟ್ನಲ್ಲಿ ಸತ್ತಿದ್ದಾಳೆ ಎಂದು ಊರಿನವರು ಹೇಳುತ್ತಾರೆ. ಆದರೆ ನಿಜವಾಗಿ ಆ ದಿನ ಏನು ನಡೆದಿದೆ ಎಂದು ಊರಿನವರಿಗೆ ಯಾರಿಗೂ ಗೊತ್ತಿಲ್ಲ. ಆದರೆ ಅಂದಿನಿಂದ ಆಶ್ರಮದಲ್ಲಿದ್ದ ಹಲವರಿಗೆ ಅವಳ ಪ್ರೇತಾತ್ಮ ಇರುವಿಕೆಯ ಅನುಭವವಾಗಲು ಶುರುವಾಗುತ್ತದೆ. ಹಾಗಾಗಿ ಆಶ್ರಮದಲ್ಲಿ ಇದ್ದವರೆಲ್ಲ ಬೇರೆ ಆಶ್ರಮಗಳಿಗೆ ಹೋಗುತ್ತಾರೆ. ಈಗ ಆಶ್ರಮವು ಪಾಳು ಬಿದ್ದಿದೆ ಮತ್ತು ಅವಳ ಪ್ರೇತಾತ್ಮ ಇದೆ ಎಂಬ ಭಯದಿಂದ ಆ ಕಡೆ ಊರಿನವರು ಯಾರು ಹೋಗುವುದಿಲ್ಲ.
ಇದನ್ನು ಕೇಳಿದ ಇನ್ಸ್ಪೆಕ್ಟರ್ಗೆ ಅನುಮಾನ ಜಾಸ್ತಿ ಆಗುತ್ತೆ. ಹಾಗಾದರೆ ಸುಮಿತ್ರಾ ಬದುಕಿಲ್ಲ ಅಂದರೆ ರಾಜೇಶ್ ನೊಂದಿಗೆ ಇದ್ದವರು ಯಾರು? ಸುಮಿತ್ರಾಳ ಆತ್ಮವಾಗಿರಬಹುದೇ? ಇಲ್ಲ ಅಂದರೆ ಬೇರೆ ಯಾರಾದರೂ? ಸುಮಿತ್ರಾಳ ಆತ್ಮ ರಾಜೇಶ್ ನನ್ನು ಕೊಂದಿರಬಹುದೇ? ರಾಜೇಶ್ ನನ್ನು ತುಂಬಾ ಪ್ರೀತಿಸುತ್ತಿದ್ದ ಸುಮಿತ್ರಾಳ ಆತ್ಮ ಅವನನ್ನು ಹೇಗೆ ಕೊಲ್ಲಲು ಸಾಧ್ಯ? ಏನಿದರ ಮರ್ಮ? ಹೀಗೆ ಹತ್ತು ಹಲವು ಯೋಚನೆಗಳು ಇನ್ಸ್ಪೆಕ್ಟರ್ ತಲೆ ಕೆಡಿಸುತ್ತದೆ.